ಇವ ನೋಡ್ರಿ ಹೊಕ್ಕನಂತ ಬೆಳಗನ ಓಡಾಡ್ಸೇನಂತೀನಿ ಎಲ್ಲಾರನು. ಬಾಯ್ ಬಾಯ್
ಬಾಯ್ ಕರ, ಬಾಯ್ ಕರ, ಬಾಯ್ ಮಾಡ್ಸ್ರಿ.
ಬಾಯ್. ಹ್ಞೂ ಹ್ಞೂ, ಟಾಟಾ. ಅಲ್ಲ ಅಲ್ಲ ಓಮ, ಅಯ್ಯೋ ಇವನಿಗೆ ಅಂತ ಹೇಳಕತ್ತ ಯಾರಿಗೋ ಗೊತ್ತಲ್ಲ ಅವ್ರ ಮಮ್ಮಿ ಕೂಡ.
ಗಯ ನ ನ ಗಯ.
ಹಾಯ್ ಸ್ನೇಹಿತರೆ, ನಮಸ್ತೆ ಎಲ್ಲರಿಗೂ. Welcome back to my channel. ಹೇಗಿದ್ರಿಪ್ಪ ಎಲ್ಲರೂ? I hope ಆರಾಮಿರ್ತೀರ ಅಂತ ಅನ್ಕೋತೀವಿ. ಎಲ್ಲರೂ ಭಾಳ ಅಂದ್ರೆ ಭಾಳ ಸಪೋರ್ಟ್ ಮಾಡಿರಿ ನಿನ್ನೆ ಹಾಕಿರುವಂಥ ಬ್ಲಾಗಿಗೆ. ನಿಮ್ಮೆಲ್ಲರ ಪ್ರೀತಿ, ಪ್ರೋತ್ಸಾಹ, ಹಾರೈಕೆ ಇದೇ ಥರ ನಮ್ಮ ಫ್ಯಾಮಿಲಿ ಮ್ಯಾಗ ಇರಲಿ ಅಂತೇಳಿ ಕೇಳ್ಕೊತೀನಿ ನೋಡ್ರಿ. ತುಂಬ ಜನ ಒಂದಷ್ಟು ಕಮೆಂಟ್ ಮಾಡಿದ್ರಿ ರತ್ನನ ಬಗ್ಗೆ. ಎಲ್ಲರೂ ಕೂಡ ಎಲ್ಲರಿಗೂ ನನ್ನ ಕಡೆಯಿಂದ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ ನೋಡ್ರಿ ಫ್ರೆಂಡ್ಸ. ಹಾಗೇನೆ ಉಡ್ದಟ್ಟಿ ಅಂದರೆ ಏನು ರೀ ಸಿಸ್ಟರ್ ಅಂತಲೂ ಕೂಡ ಹೇಳಿದ್ರಿ. ನಮ್ಮ ಕಡೆಗೆ ಉಡ್ದಟ್ಟಿ ಅಂದ್ರೆ ಈಗ ಹೆಣ್ಮಕ್ಳೇನು ಇರ್ತಾರೆ ನೋಡ್ರಿ, ಅವರು ಋತುಮತಿ ಆಗೋಕ್ಕಿಂತ ಮುಂಚೆಕ, ಅಂದ್ರೆ ಹೆಣ್ಮಕ್ಳು ದೊಡ್ಡವ್ರು ಆಗೋಕ್ಕಿಂತ ಮುಂಚೆಕನೇ ಸೀರೆ ಅಂತೇಳಿ, ಅಂದ್ರೆ ಹೆಣ್ಮಕ್ಳು ಆದ್ಮ್ಯಾಗ ಸೀರೆ ಉಡೋದು ಅಂತೂ ಕಾಮನ್ ಇರ್ತೈತಿ. ಅಂದ್ರೆ ಫಸ್ಟ್ ಒಂದು ಸೀರೆ ಏನಿರುತ್ತೆ ನೋಡ್ರಿ, ಅದು ತವ್ರ ಮನೆ ಕಡೆಯಿಂದ ಹೊಸ ಸೀರೆನೇ ಉಡಿಸ್ಬೇಕು. ನಾಲ್ಕರ ನಾರಿದಟ್ಟಿ, ಉಡ್ದಟ್ಟಿ ಅಂತೇಳಿ ಕರೀತಾರೆ. ಅದಕ್ಕೇ ಉಡ್ದಟ್ಟಿ ಅಂತ ಹೇಳ್ತಾರೆ ನೋಡ್ರಿ. ನಿನ್ನೆ ವಿಡಿಯೋದಾಗ ಕಮೆಂಟ್ ಮಾಡಿದ್ರಿ, ಎಲ್ಲರೂ ಕಮೆಂಟ್ ನೋಡೀನಿ, ಯಾರಿಗೂ ರಿಪ್ಲೈ ಕೊಡೋಕ್ಕಾಗಿಲ್ಲ. ಎಲ್ಲರೂ ಕೂಡ ಕ್ಷಮೆ ಎಲ್ಲರಿಗೂ ನಾನು ಕೇಳ್ತೀನಿ. ಎಲ್ಲರ ಕಮೆಂಟು ಓದೀನಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಇದೇ ಥರ ಇರಲಿ, ಬೆಂಬಲ ಕೊಡ್ರಿ ನಮ್ಮಂಥ ಬಡವ್ರ ಮಕ್ಕಳಿಗಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನೋಡ್ರಿ. ಈ ಫೋಟೋ ಕ್ಲಿಪ್ಪಿಂಗ್ಸನ್ನು ಹಾಕಿ ನಾನು ನಿಮ್ಮ ಜೊತೆಗೆ ಎಲ್ಲ ಡೀಟೇಲ್ಸನ್ನು ಶೇರ್ ಮಾಡಕತ್ತೀನಿ ನೋಡ್ರಿ ಫ್ರೆಂಡ್ಸ. ಹೆಂಗೆ ಕಾಣತ್ತಾರ ಎಲ್ಲರೂ ಮಸ್ತ್ ಅಂದ್ರೆ ಮಸ್ತ್ ಕಮೆಂಟ್ ಹಾಕಿದ್ರಿ. ಅವ್ವನೂ ನಮ್ಮ ಸ್ನೇಹಾಗ ಯಾವ ಥರ ಗೋಲ್ಡ್ ರಿಂಗ್ ತಂದ ನೋಡ್ರಿ, ಖುಷಿಗೂ ಅದೇ ಥರ same to same gold ring ತೊಗೊಂಡು ಬಂದಿದ್ರು ನೋಡ್ರಿ. ಸುಯತಕ್ಕ ನನ್ನ ಮಗಳಿಗೂ ಚೈನ ಕೊಡಿಸಿದ್ಲು, ಖುಷಿಯರ್ಗೂ ಕೂಡ ಚೈನ ಕೊಡಿಸಿದ್ಲು ನೋಡ್ರಿ. ಹಿಂದಕಿನ ಕಾಲದಾಗ ಉಡ್ದಟ್ಟಿ ಅಂದ್ರೆ 1-2 ಕಿಲೋ ಬ್ಯಾಳೆ ಬೆಲ್ಲ ತೊಗೊಂಡು ಬಂದು, ಹಿಟ್ಟು ತೊಗೊಂಬಂದು, ಸೀರೆ ಅವ್ರಿಗೆ ತಕ್ಕಂಥ ಸೀರೆ ತೊಗೊಂಡು ಬಂದು ಉಡಿಸಿ ಮನೆಯಾಗನೇ ಮನೆ ಪೂರ್ತಿಯಾಗಿ ಬ್ಯಾಳೆಗೆ ಹಾಕಿ ಹೋಳ್ಗೆ ಮಾಡಿ ಗುಡಿ ಕಳಿಸ್ಬಿಡ್ತಿದ್ರಂತ್ರಿ, ಹೋಗಿ ಬರವ ಅಂತೇಳಿ. ಬಟ್ ಈಗೆಲ್ಲ ಸ್ವಲ್ಪ ಆಡಂಬರ ಜಾಸ್ತಿ ಇರೋದ್ರಿಂದ ಅವ್ರವರು ಪ್ರೀತಿ ಖುಷಿ ತಕ್ಕಂಗೆ ತರ್ತಾರೆ. ಒಂದು ವಿಷಯದೊಳಗೆ ನಾನು ನಮ್ಮ ತಾಯಿಗೆ ಗ್ರೇಟ್ ಅಂತ ಹೇಳೋಕೆ ಇಷ್ಟಪಡ್ತೀನಿ. ನಾವು ಕೂಡ ಜೀವನ ಮಾಡಾಕತ್ತೀವಿ, ನಾವು ಕೂಡ ಮಕ್ಕಳನ್ನ ಹಡ್ದಿದ್ದೀವಿ, ನಮಗೂ ಕೂಡ ಜವಾಬ್ದಾರಿ ಅನ್ನೋದೈತಿ. ನಾವು ಮನೆ ನಡೆಸಿ ಮಕ್ಕಳದೆಲ್ಲನೂ ಕೂಡ ನೋಡಿಕೊಂಡು ಫಂಕ್ಷನ್ಗಳನ್ನು ಮಾಡೋದಂತಂದ್ರೆ ಸುಲಭ ಮತ್ತು ಸಾಮಾನ್ಯ ಮಾತಲ್ಲ ನೋಡ್ರಿ. ನಮ್ಮ ತಂದೆ ಜವಾಬ್ದಾರಿನೇ ತಗೊಳ್ಳದೆ ಇರುವಂಥ ಒಂದು ಪರಿಸ್ಥಿತಿಯೊಳಗೂ ನಮ್ಮ 4 ಮಕ್ಕಳನ್ನು ಬೆಳೆಸಿ ಎಲ್ಲ ರೀತಿಯಿಂದ ಅಂದ ಚಂದ ನೋಡಿ ಮದುವೆ ಮಾಡಿ ನಮಗೆ ಮಾಡೋದಲ್ಲ ನಮ್ಮ ಮಕ್ಕಳಿಗೂ ಕೂಡ ಮಾಡಿ ಖುಷಿ ಪಡ್ತಾರೆ. ದೇವ್ರು ಅವ್ರಿಗೆ ಯಾವಾಗೂ ಆಯುಷ್ಯ ಆರೋಗ್ಯ ಕೊಟ್ಟು ನಮ್ಮ ತಾಯಿನ ಕಾಪಾಡಲಿ ಅಂತ ಕೇಳ್ಕೊಳಕತ್ತೀನಿ. ನಮ್ಮ ತಾಯಿ ಅಂದ್ರೆ ನಮ್ಗೊಂದು ಸಂಭ್ರಮ. ನಮ್ಮ ಅವ್ವ ನಮ್ಮ ತಾಯಿ ಅಂತಂದ್ರೆ ನಮ್ಗೆ ಅದೊಂದು ಸಡಗರ, ಅದೊಂದು ದೊಡ್ಡ ನಮ್ಗೆ ಹೆಂಗೆ ಏನು ಯಾವ ಥರ ವರ್ಣನೆ ಮಾಡಿ ಹೇಳ್ಬೇಕು ಅನ್ನೋದು ನನಗೆ ಗೊತ್ತಾಗಲ್ಲಾಗೈತೆ ನೋಡಿರಿ ಫ್ರೆಂಡ್ಸ. ಈ ವಿಡಿಯೋದ ಮುಖಾಂತರ ನಾನು ನಿಮ್ಗೆಲ್ಲರಿಗೂ ಒಂದು ಕೇಳ್ಕೊತೀನಿ, ಎಲ್ಲರೂ ಕೂಡ ನಮ್ಮ ಅಮ್ಮನಿಗೂ ಕೂಡ ಹಾರೈಸ್ರಿ. ಎಲ್ಲರೂ ಕೂಡ ಎಲ್ಲ ರೀತಿಯಿಂದನೂ ನಮ್ಮ ತಾಯಿಗೆ ಒಳ್ಳೇದಾಗಲಿ ಅಂತೇಳಿ ಕೇಳ್ಕೊರಿ. ನಮ್ಮ ಖುಷಿಯೊಳಗೆ ಅವ್ರ ಖುಷಿನ ಅವ್ರು ಪಡ್ತಿರ್ತಾರೆ. ಸೊ ಹಾಗಾಗಿ ಎಲ್ಲರಿಗೂ ಕೂಡ ಒಳ್ಳೇದಾಗಲಿ. ಈ ವಿಡಿಯೋ ಯಾರೆಲ್ಲ ನೋಡಕತ್ತೀರಿ, ನಿಮ್ಮ ಮಕ್ಕಳದು ಉಳ್ದಟ್ಟಿ ಮಾಡಿದ್ರಿ ಅಪ್ಪ ಅಂತಂದ್ರೆ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ಫಂಕ್ಷನ್ ಎಲ್ಲ ನೋಡಿದ್ರಿ, ಎಲ್ಲ ರೀತಿಯಿಂದನೂ ಕೂಡ ಎಂಜಾಯ್ ಮಾಡಿದ್ರಿ. ಈ ಫಂಕ್ಷನ್ ಆದ್ಮ್ಯಾಗ ಊಟ ಬೇಕಲ್ರಿ. ಊಟಕ್ಕೆ ಮಸ್ತಾಗಿರುವಂಥ ಹುಗ್ಗಿ ಮಾಡಿದ್ದಾರೆ ನೋಡ್ರಿ. ಚಪಾತಿ, ರೊಟ್ಟಿ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್. ಹಂಗನೇ ಇದು ಒಂದು ದೊಣ್ಣೆಕಾಯಿ ಮೆಣ್ಸಿನ್ಕಾಯಿ ಪಲ್ಯ ರೀ, ಮಸ್ತಾಗಿತ್ತು. ಹಂಗನೇ ಇದು ಹೆಸ್ರು ಕಾಳು ಪಲ್ಯ ನೋಡ್ರಿ, ಚೆನ್ನಾಗಿ ಮಾಡಿದರು. ಶೇಂಗಾ ಚಟ್ನಿ, ಮೊಸರು, ಅನ್ನ, ಸಾಂಬಾರು ಇದೇ ಇರ್ತೈತೆ ನೋಡ್ರಿ. ಇಷ್ಟೆಲ್ಲ ಊಟಕ್ಕಿತ್ತು. ಪಕ್ಕಾ ಜವಾರಿ ಊಟ, ಮಸ್ತಾಗಿರುವಂಥ ಊಟ. ಇದು ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಿರ್ಬೋದು ಎಷ್ಟು ರುಚಿಯಾಗಿ ಆಗಿರ್ಬೋದು ಅಂತ ಹೇಳಿ. ಭಾಳ ಅಂದ್ರೆ ಭಾಳ ಚಂದ ಆಯ್ತು ನೋಡ್ರಿ ಫ್ರೆಂಡ್ಸ್. ಮಾಮನೂ ಕೂಡ ಊರಿಗೆ ಹೊಂಟಿದ್ರು ನೋಡ್ರಿ. ಎಲ್ಲರೂ ಭಾಳ ಖುಷಿಯಿಂದ ಫಂಕ್ಷನ್ ನಡೆಸ್ಕೊಟ್ರು. ಎಲ್ಲರಿಗೆ ಈ ವಿಡಿಯೋ ಯಾರೆಲ್ಲ ನೋಡತ್ರಿ ಎಲ್ಲರಿಗೂ thank you so much.
ಊಟ ಮಾಡ್ರಿ.
ಕಾಲ್ ಬಿದ್ದು ಕಾಲ್ ಬಸ್ಕೊಳಕತ್ರಿ.
ಊಟ ಮಾಡ್ತಾನ ನಾಳೆ ಈಗ.
ಊಟ ಕರೀರಿ ನಿಮ್ಮ ಫ್ರೆಂಡ್ಸಿಗೆ.
ನಮ್ಮ ಫಂಕ್ಷನ್ದಾಗ ನಾವು ಲಗೂಟ್ ಊಟ ಮಾಡಬಾರ್ದ್ರಿ. ಎಲ್ಲಾರನ್ನ ಉಣಿಸಿ ಸಮಾಧಾನ ಮಾಡಿ ಬೀಗರು ಬಿಜ್ಜರ್ಗಿ ಎಲ್ಲರಿಗೆ ಯೋಗಕ್ಷೇಮ ವಿಚಾರಿಸ್ಕೊಂಡು ರೊಟ್ಟಿ ತುಂಬಿಸಿ ನಾವು ನಿಧಾನ ಸಿರಿ ಊಟ ಮಾಡ್ಬೇಕ್ರಿ. ಈಗ ನಮ್ಮ ತಂಗಿ
ಅಣ್ಣ ಅಲ್ಲೋ ಯವ್ವ ಮಾಮ.
ಬರೋಬರ ಐತಿಲ್ಲ. ಇವ ಅಣ್ಣ ನೋಡ್ರಿ, ಇವ ಎಂತವದಾನ ಅಕ್ಕಂಗೇರಿ ಬಿಟ್ಟು ಊಟ ಮಾಡ್ಯ ನೋಡ್ರಿ ನಮ್ಮ ಅಣ್ಣ.
ಊರ್ ಮುಖಾಟ ಎಲ್ಲರಿಗಿಂತ ಮುಂಚೆ
ಅವನ ಅಣ್ಣ
ಒಬ್ರನ್ನು ಕರೀಲಿಲ್ಲ.
ಇಲ್ತೋ ಉಂಡ ಕೂತಿದ್ದ ಬೇಷ್ ಸಮಾಧಾನ ಆಗಿದೆ. ಸೊ ಬರ್ರಿ ಫ್ರೆಂಡ್ಸ್, ಹಸಿವಿಗೈತಿ, ಹೊಟ್ಟೆ ತಳ ಆಗತ್ತೆ.
ಉಂಡ್ರಿ.
ನೀವ್ ಉಂಡಿ ಸರ್? ತಗೊಂಬಂದ್ ಬಿಡು, ಹೊತ್ತಾಗೈತಿ.
ಬಾಳ್
ಅಷ್ಟೇ.
ನೀವು ವಿಡಿಯೋ ಮಾಡ್ಕೊಂಡ್ ನೀವು ಸರ್ದ್ ಬಿಡ್ರಿ. ನಾವು ನಿಮ್ಮನ್ನ ನೋಡೋದಾಗತ್ತ, ಅಣ್ಣ ನೋಡೋದಾಗ ಚಂದ ಬರಲ್ ಫೋಟೋ.
ನೀ ಅಣ್ಣನ ನೋಡ್, ನೀನ್ ಅಣ್ಣನ ನೋಡು.
ಹಾ, ಎಲ್ಲಾರು ಮಾಡ್ರಿ.
ನಾವೆಲ್ಲರೂ ಫೋಟೋ ತೆಗೆಸ್ಕೊಂಡ್ರಾಯ್ತು ಗ್ರೂಪ್ ಫೋಟೋ ಅಂತ ಅಂದ್ಕೊಂಡು ಕುಂತ್ವಿ. ಅಲ್ಲಿ ಯಾರೋ ಒಬ್ರು ಇದ್ದರು, ಅವ್ರ ಕಡೆಯಿಂದ ಹೆಲ್ಪ್ ತೊಗೊಂಡು ಸ್ವಲ್ಪ ವೀಡಿಯೋ ಮಾಡಿಕೊಡ್ರಿ ಅಂತ ಹಿಂಗೆ ಹಿಡ್ದು ಕೊಟ್ಟಿದ್ದೆ. ಸ್ವಲ್ಪ ಗೊತ್ತಲ್ಲಾರ್ದಕ್ಕೆ ಈ ಥರ ಆಗಿಬಿಡ್ತು ವೀಡಿಯೋ. ನೀವೇ ನೋಡೋರು ಅಡ್ಜಸ್ಟ್ ಮಾಡ್ಕೊರಿ ಅಂತ ಕೇಳ್ಕೊತೀನಿ.
ಪೋಸ್.
ಆ ಸೀರಿ ಸೆರಗ ಹೆಂಗ ತೆಗಿತಾರ ನೋಡ, ತೆಗಿ ಒಂದೆರಡು.
ಅರ್ಬಿದು ರೊಕ್ಕ ಕೊಡತ್ತಾಳ್ರಿ ನಮ್ಮ ಇದಂದ ಸರ. ರತ್ನಾಗ ಸೀರೆ ತೊಗೊಂಬಂದಾಳ. ಇವರಿಗೆ ಇಲ್ಲೇ ನೀವೇ ಹೊಲ್ಸ್ಕೊರಿ, ಇಲ್ಲಿ ರೆಡಿಮೇಡ್ರ ತೊಗೊಂಡಿದ್ಲವ್ವ. ಹಂಗಾಗಿ ಅದಕ್ಕೆ ಎಷ್ಟು ಬಿದ್ದೈತೆ ಅಲ್ಲ ಅದ್ರದ್ದು ಖರ್ಚು ಕೊಡಕತ್ತಾರ್ರಿ ಮಮ್ಮ. ಹೋಲ್ ಬಿಡ್ರಿ, ಇಟ್ಟೆಲ್ಲ ಭಾಳ ಮಾಡಿರಂತ ಅನ್ನಕತ್ತ ನಮ್ಮ ಇದನ್ನ. ಅದೇ ನಡ್ದೈತೆ ನೋಡ್ರಿ ಈಗ ಅತ್ತಿದು ಹಳೆಯಂದು. ಮಮ್ಮಿ ರೊಕ್ಕ ಕೊಡಕತ್ತಾರ ನೋಡ್ರಿ ಈ ಹಳೆಯಾಗ.
ಬಿದ್ದಿಲ್ಲ, ಎರಡ್ ಸಲ ಬಿದ್ದಿಲ್ಲ ಈಗ.
ನಮ್ಮ ಮಮ್ಮಿ is great ನೋಡ್ರಿ ಫ್ರೆಂಡ್ಸ್.
ಆವ್ ಪಪ್ಪಾಲ पण असंच देत होती ना तेव्हा पप्पी घे.
ನಾವು ಈಗ ಜೀವನ ಮಾಡಾಕತ್ತಿ. ಹಾಂ, ನಮ್ಮ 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 ಪಪ್ಪಗೂ ಕೊಟ್ಟಾರಲ್ಲ.
घेतले येत नाही आणि काका नको म्हणत होते.
ಹಾಂ, ಮತ್ತು ನಾವು ಕಾರದ ರೊಕ್ಕ ಪಪ್ಪನೂ ಬ್ಯಾಡ ಅಂದಾರ. ಮಮ್ಮಿನೇ ಅಮ್ಮ ಜಬರ್ದಸ್ತಿ ಮಾಡಿಕೊಟ್ಲು, ಇಸ್ಕೊಂಡ. ಹೊಳ್ಳಿ ಮುತ್ಯಂದು ದೋತ್ರ ಪ್ಯಾಂಟು.
मम्मी तरी कार्यक्रमला चालली नाही की पप्पी
ಸೈಸ್ ನೀ ಎಟ್ ಕರ್ಗಾಗಿ ನೋಡಲ್ಲಿ ನೀನು ಯವ್ವು.
पांढरे लावून पांढरे होते.
<laughs>
ನನಗ ಹೇಳಿಲ್ಲ, ನಿನ್ನ ಚಳಿ ಎಂಟತನ ಏನ್ ಮಾಡ್ತಾನ ನನಗ ಗೊತ್ತಲ್ಲ.
ए ಏನಾಯ್ತು?
ಏನು ಮಾಡ್ದ? ಯವ್ವಾ, ಅಯ್ಯೋ ಅಯ್ಯಜಾ.
अगं मम्मी दोन वेळा पडला असता ना.
ಗಂಡ ಹೆಂಡತಿ ಒಂದ್ ಎರಡು ಸ್ಟೆಪ್ ಹಾಕ್ಬಿಟ್ರೆ ಭಾರಿ ಆಗತ್ತ. ಯವ್ವು, ಏನ ಬಡಸ್ಕೊಂಡ.
कल पडस्ಕೊಂಡ.
ಅಲ್ಲ, ದಗ್ದ ಮಾಡ್ದ ಬೇಸಿ ಇವ್ರು ಹೊತ್ಕೊಂಡ್ ಕುಂದ್ರದ ಏಸ್ ಆಗೈತಿ ಈಗ.
ಏನೋ ಉಡಾಳದಿಯಲ್ಲೋ ಮುಖ.
ನೋಡ್ರಿ ಇವ್ರಿಬ್ರು, ನಮ್ ಡುಮ್ಮವ್ವ ನಮ್ ಕಾಳಮ್ಮ ಮ್ಯಾಚಿಂಗ್ ಆಗ್ಯಾರ ನೋಡ್ರಿ, ಸೇಮ್ ಟು ಸೇಮ್ ಕಲರ್ ಮತ್ತ ಬಾರ್ಡರ್. ಅವಳಿ ಜವಳಿ ಕಣ್ಣಂಗ್ ಕಾಣಕತ್ತಾವ ಸದ್ಯಕ್ಕೆ ಸೀರೆ. ಈಕಿಂದ ಬ್ಲೂ ಐತಿ, ಆಕಿಂದ ಗ್ರೀನ್ ಐತಿ. ಇಷ್ಟೇ ಪರಕ್ ನೋಡ್ರಿ. ಯಪ್ಪೋ.
ನಮ್ಮ ಮಾರಿ ನೋಡ್ರಿ ಹ್ಯಾಂಗಾಗೈತಿ ಅವ್ವ ಫ್ರೆಂಡ್ಸ್. ಸದ್ಯಕ್ಕ ಕಲರ್ ಕಡೆ ಲಕ್ಷ್ಯ ಕೊಡಂಗಿಲ್ರಿ, ಎಲ್ಲರ ಜೊತೆಗೆ ಎಂಜಾಯ್ಮೆಂಟ್ ಮಾಡೋದ್ ಕಡೆ ಗಮನ ಕೊಡ್ತೀವಿ. ಬಾಯ್. ಊರಿಗೆ ಹೊಂಟ್ರ ನೋಡ್ರಿ ಸದ್ಯಕ್ಕೆ ಅವ್ವ, ಬಾಗು, ಅಕ್ಕ. ಮತ್ತು ನಾಳೆ ಬಿಟ್ಟು ನಾಡ್ದು ಅಲ್ಲೊಂದು ಫಂಕ್ಷನ್ ಐತಿ. ಸೃಷ್ಟಿ ಸ್ನೇಹನ ಹೊಂಟಾಳ ನೋಡ್ರಿ ಅವ್ರು ಕೂಡ.
ಅಲ್ಲಿ ನೋಡಲ್ಲ ಅಲ್ಲಿ
ಓರಿ ಆ ಅಕ್ಕ.
ನೀವು ಇರ್ತಿಲ್ಲ, ನೀವು ಕಟ್ಕೊಂಡ್ರಿಲ್ಲವ?
ಏ ಅಕ್ಕ, ನೀ ಗಟ್ಟಿ ಕುಂದ್ರ. ಆಯಕ್ಕ,
ಏನು?
ನೀ ಗಟ್ಟಿ ಕುಂದ್ರ ಅಂದೆ ಕಡೆ. ಹಾ ಹಾ ಬಾಯ್.
ಬರ್ತೀಯಾ?
ಹಾ ಓ ಸರಿ, ಕಡೆ ಬಾ. ಊರಿಗೆ ಹೊಂಟ್ರ ನೋಡ್ರಿ ಸದ್ಯಕ್ಕ. ಹ್ಞೂ ಹ್ಞೂ ಬಾಯ್.
ಯಾಕ ನೀವು?
<laughs> ಇವ ನೋಡ್ರಿ ಹೊಕ್ಕನಂತ ಬೆಳಗನ ಓಡಾಡ್ಸೇನಂತೀನಿ ಎಲ್ಲಾರನು. ಬಾಯ್ ಬಾಯ್
ಬಾಯ್ ಕರೋ, ಬಾಯ್ ಕರ್, ಬಾಯ್ ಮಾಡ್ಸ್ರಿ.
ಬಾಯ್. ಹ್ಞೂ ಹ್ಞೂ ಟಾಟಾ. ಅಲ್ಲೋ ಅಲ್ಲೋಡು ಓಮ, ಅಲ್ಲೋಡು ಓಮ. ಅಯ್ಯೋ, ಇವನಿಗೆ ಅಂತ ಹೇಳಕತ್ತ ಯಾರಿಗೋ ಗೊತ್ತಲ್ಲೋಡು ಅವ್ರ ಮಮ್ಮಿ ಕೂಡ.
ಗಯ ನಾ ನಾ ಗಯ
ಗಾವಾಲ ಗಯ.
ಹೋಗ್ ಅಂತ
ನಾವ್ ನಾಳೆಗ್ ಹೋಗುಮ.
ಹೋಗೋರ್ ಕೂಡ ಹೋಗ್ತೇವು, ಬರೋರ್ ಕೂಡ ಬರ್ತೇವು. ಶುರುವಾತು ಸರು. ಇಲ್ಲೋಡಿವ.
ಹೋಗೋದ್ ಗೊತ್ತಾಗತ್ತಾರ ಹೋಗ್ತಾನೆ. ನಡ್ರಿ ಓಮ್ ನಡ್ರಿ ನಾವು.
ಅಯ್ಯಯ್ಯೋ, ಕಣ್ಣಾಗ ನೀರ್ ನೋಡಲ್ಲಿ ಬಾಯಾಗ ಬರ್ತಾವು. ನಡಿಯಪ್ಪ, ತಮ್ಮನ್ ಕರ್ಕೊಂಡ್ ಆಡ ಅಪ್ಪ. ನೀ ಎಟ್ಟಕೊಂಡ ರೊಕ್ಕ ತಿಂದಿ ಇವತ್ತ, ಸಾಕು ಮಾಡು. ರೊಕ್ಕ ಅಂದ್ರೆ ಹುಂಚಿಕಪ್ಪ ಏನ? ಬರ್ರಿ ಮನಿ ಒಳಗಡೆ ಹೋಗೋಣ ಈ ಸದ್ಯಕ್ಕೆ. ಫ್ರೆಂಡ್ಸ, ಈ ಸದ್ಯಕ್ಕೆ ನೋಡ್ರಿ ಎಲ್ಲ function ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಕುಂತು ಚಹಾ ಕುಡಿದು ಈ ಸದ್ಯಕ್ಕೆ ಅರಬಿ ಅಂತೂ ಇಷ್ಟು ಎತ್ತರ ಡಿಗಾರ್ ಬಿದ್ದಿದ್ದು ರೀ ಫ್ರೆಂಡ್ಸ. ಈಗ ನಾವು ಆ್ಯಕ್ಚುಲಿ ಹಂಗೆ ಈ ಸದ್ಯಕ್ಕೆ ಬಿಟ್ಟು ಹೋದ್ರೆ ಎಲ್ಲ ತಂಗಿಗೆ ಹೈರಾಣ ಆಗ್ತದ, ಅದಕ್ಕಂತೇಳಿ ಮತ್ತೆ ಒಂದು ಸ್ವಲ್ಪ ಎಲ್ಲ ಮನೆಗಿನಿ ಕ್ಲೀನ್ ಮಾಡಿಕೊಟ್ರೆ ಆಯಿತು. ಆಕಿನೂ ಒಬ್ಬಾಕಿನೇ ಮಾಡಾಕಿ. ಅದಕ್ಕೆ ನಾವು ಇವತ್ತೊಂದಿನ ಉಳ್ಕೊಂಡಿವ್ರಿ. ಆ್ಯಕ್ಚುಲಿ ಇವತ್ತೇ ನಮ್ಗೆ ಹೋಗ್ಬೇಕಾಗಿತ್ತು. ಸೊ ಇವಾಗ ಎಲ್ಲ ಅರ್ಬಿಗಳು ಮಡಿಸಿಟ್ಟಿವಿ, ಅವು ಇನ್ನ ಇದು ಮಾಡ್ಬೇಕ್ರಿ, ಎಲ್ಲ ತೆಗೆದಿಡ್ಬೇಕು.
ಇಲ್ಲಿ ಬಂದ ಹೊಡಿತೀನಿ ತಡಿ.
ಹೆಂಗ್ ಹೇಳ್ತಾನ
ಅದಕ್ಕಿಂತ ಮುಂಚೆಕ ಸ್ವಲ್ಪ ವಿಡಿಯೋ ಮಾಡಿದ್ರೆ ಆಯಿತು, ನಿಮಗೂ ತೋರಿಸಿದ್ರೆ ಆಯಿತು ಅಂತ ಹೇಳ್ಕೇಸಿ ವಿಡಿಯೋ ಮಾಡಾಕತ್ತೀನಿ.
ಚಲೋ ಆಗೈತಕ್ಕ ಇವ್ಟೆ.
ಈಗ ಬರ್ರಿ, ಎಷ್ಟು ಏನು ಬಂದವು ತೋರಿಸ್ತೀನಿ.
ಮುಂದಕ್ಕಾರ ಹೋಗು. ಏ ನೀನೇ ಕರ್ಕೊಂಡು ಹೋಗು, ಸಿಂಧು ಕರ್ಕೊಂಡು ಹೋಗಿ ಪಿಲ್ಲು ಹೊಡಿತಾನ.
ಬಾ ಹೋಗುಂಬಾ.
ಈ ಸೀರೆ ನಮ್ಮ ಸಬ್ಸ್ಕ್ರೈಬರ್ ಸಿಸ್ಟರ್ ಕೊಟ್ಟಿದ್ರಿ,
ಬಾ ಪಿಲ್ಲು ಹೊಡಿತಿಲ್ಲಪ್ಪ.
ಈ ಡ್ರೆಸ್ ನೋಡ್ರಿ ನನಗ್ ಬರಂಗೈತಿ, ಚುಟ್ಟಿಗೆ ನನಗ ಬರಂಗೈತಿ ಡ್ರೆಸ್.
ಅದೀಗ ಮಾಡ್ಸಕತ್ತ ಹಾಕೊಂಬಿಡ ಕಡೆ ಚಂದ ಐತಿ.
ಇದೊಂದ್ ಡ್ರೆಸ್ ರೀ.
ನಾಳೆಗೆ ಹಾಕೋತೇನ ಆಂಟಿ.
ಹಾಕೊಂಡ್ಬಿಡ್ತೀನಿ ನಾವ.
ಕುಂದ್ರಪ್ಪ.
ಚಂದ ಐತಿ ಡ್ರೆಸ್.
ಕರೆಗೂ ಹಾಕೋತಿಲ್ಲ ಆಂಟಿ.
ನಮ್ಮ ತಂಗಿ ವಿಡಿಯೋ ಮಾಡತ್ತಾಳ್ರಿ ಈಗ. ಆ ಕಡೆ ಸರುನ್ ಲಾಗ್ ಚಾಲೂ ಐತಿ, ಈ ಕಡೆ ನನ್ನ ಲಾಗ್ ಚಾಲೂ ಐತಿ. ಏನು ಮಾಡ್ಯಾನ? ನೀರು ಚಲೋ ಮಾಡಿಟ್ಟಾನ ಏನ?
ಅಯ್ಯೋ.
ಲೇ ಡುಮಿ, ನಿನ್ ಕೆಲಸ ಇಂಥದೇನ?
ಫಾಸ್ಟ್ ಫಾಸ್ಟ್ ತೋರಿಸ್ತೀನಿ. ಇದು ಸೆಕೆಂಡ್ ಡ್ರೆಸ್ ರೀ. ಡ್ರೆಸ್ ಭಾಳ ಬಂದಾವ್ ಬಿಡು.
ಚಂದ ಚಂದ ಬಂದವು. ನೀವು ನೋಡ್ರಿ, ಆಕಿನಾರ ಫಸ್ಟ್ ಹಾಕ್ಲಿ, ನಾರ ಫಸ್ಟ್ ಹಾಕ್ಲಿ, ಒಟ್ನಲ್ಲಿ ನೋಡಿ ಸಪೋರ್ಟ್ ಮಾಡ್ರಿ. ಲೇ ಲೇ ಲೇ, ನೀರು ಹಾಕ್ಬೇಡ. ಬಟ್ಟಲ್ ಸರ್ ಸರ್ ಸರ್, ಬಟ್ಟಲ ನೀರದ ನೋಡಿ.
ಮಮ್ಮಿ, ಮಮ್ಮಿ.
ಅತ್ತಿಟ್ಟ ನೀ ಮಡ್ಗಿ ಮನಿನ ಅಲ್ಲಿ ನೋಡವ, ನೀರು ಚೆಲ್ಲಿದ್ದ ಆಕಾರ. ಏಲೇ ಡೂಮಿ.
ಆಂಟಿ, ನಾ ಇದೇ ಡ್ರೆಸ್ ಹುಡುಕಾಡಕತ್ತಿದ್ದೆ.
ಹೌದನ?
ಹಾ.
ನಾಲ್ಕನೇ ಡ್ರೆಸ್. ಇಲ್ಲ ಇಲ್ಲ, ಐದನೇ ಡ್ರೆಸ್.
ಅಕ್ಕ, ಅದನ್ನ ತಗೊಂಬರ್ರಿ.
ಆ ಡ್ರೆಸ್ಗಳು ಮತ್ತು ಈ ಕಡೆ 1, 2, 3, 4, 5, 5 ಲೈನ್ ಸೀರೆಗಳ್ರಿ.
ಇದೊಂದ್ ಡ್ರೆಸ್. ಇದನ್ನ ಬರ್ತಾರ. ಇದನ್ನ ಡ್ರೆಸ್ ರೀ.
ಒಳಗ ನಮ್ಮ ಓಂ ಪುಟ್ಟ ಕಾರಬಾರ ಮಾಡಿ ಬಂದನ್ರಿ.
ಇದು ನಮ್ ಚೋಟಿ ಅವ್ರ ಅತ್ತಿಯರ್ ತಗೊಂಬಂದಾರ್ರಿ. ಮೂರು ಮಂದಿಗೂ ಮೂರ್ ಡ್ರೆಸ್ ತಗೊಂಬಂದಾರ. ನಮ್ ಚೋಟ ಹಾಕಂದ್ರಿ ಇದು. ಈ ಡ್ರೆಸ್ಸಿಂಗ್ ಗುಂಪು ಹೆಚ್ಚ ಕಡೆ ಇಟ್ಟ ಹತ್ತಿತ್ತು.
ಮಹಾ ಸುಂದರಿ ಸುಂದರಿ ಸುಂದರಿಯರ್ ನೋಡ್ರಿ, ಸುಂದರಿಯರು.
ಇದನ್ನ ಡ್ರೆಸ್ ರೀ. ಸಿಂಧುಗೂ ಬರಲ್ಲ ಇದು. ಚೋಟಿಗೆ ನೋಡಿ, ನಾ ಸ್ವಲ್ಪ ಎಷ್ಟು ಹುಡುಸಂಗ.
ಸಿಂಧುಗ್ ಬರ್ತಾ?
ಇಲ್ಲ, ಸಿಂಧು ಮೈಯಾಗ ಬರಲ್ಲ ಅಷ್ಟೇ ಐತೆ ಡ್ರೆಸ್.
ಹಾ, ಡುಮ್ಮವ್ವ, ನೀನು ಡುಮ್ಮಿ ಆಗತ್ತಿ ಸದ್ಯಕ್ಕೆ.
ಈಗ ರೀ.
ಅಂದಿಲ್ಲ, ಡುಮ್ಮಿ ಡುಮ್ಮಿ ಡುಮ್ಮಿ. ಆ ಏರಿಗೆ ಬಂದಿರುವಂಥ ಸೀರೆಗಳು ನೋಡ್ರಿ.
ಇದು ದಯವಿಟ್ಟು ಏನು ತಿಳ್ಕೊಬೇಡ್ರಿ, ನಾನು ಬಿಚ್ಚಿ ತೋರ್ಸಂಗಿಲ್ಲ. ಈ ತರ ಐತ್ರಿ ಇದು.
ಮಡಕಿ ಕುಂದ್ರಂಗಿಲ್ಲ ಅದ ಆ ಥರ. ಈ ಕಡೆ ತೋರ್ಸವ. ಹಾಂ,
ಖುಷಿಗರ ಸ್ನೇಹಗರ ಆಗ್ತದಂಟಿ ಅದು. ಏನ್ ತೆಗಿಸ್ಕೊಂಡ್ಲಕ್ಕಿ?
ಬೆಳ್ಳಿ ಸಾಮಾನ್ ಹಿಂದಗಡೆ ತೋರಿಸ್ತೀರಿ ಈಗ.
ಇದೇನು ನಡ್ದೈತಿ ಇಲ್ಲಿ?
ನಾನು
ಸರಿ ಸರಿ.
ಬರ್ರಿ.
ಲಕ್ಷ್ಮಿ, ಬರ್ರಿ ಬರ್ರಿ.
ಓ ಬರ್ರಿ ಅತ್ತಿ.
ಅವೇ ಅಷ್ಟು ತಕೊಂಡ್ ಕೂತೀವಿ, ಬರ್ರಿ.
ಬರತ್ತಿ ಹೇಳಿದ್ಲತ್ತಿ ಅಕ್ಷತ ನಿನ್ನೆ ಅವ್ವ ಊರಿಗೆ ಹೋಗ್ಯಾಳತ್ತಿ.
ಏನ್ ಮಾಡ್ಲಿ ನೀನ್ ಅವಿ ಅದು ಮನ್ಯಾಂದೇವ ಅವ್ರು ನಿನ್ನೆ ಹೋಲಾರಕ ಅವ್ರ ಸಿಟ್ಟಿಗೇರ್ಯಾರ.
ಈಗ ಈಗ ತಿಂಗಳ ಗತಾದಲ್ಲತ್ತಿ, ಹಂಗಾಗಿ
ಹಂಗೆ ಆಗತ್ರಿ. ಒಮ್ಮೆ ಒಂದೇ ದಿನ ಎರಡು ಮೂರನೇ ದಿನ ಹಂಗೆ ಆಗತ್ರಿ.
ಹ್ಞೂ, ಏನ್ ಮಾಡ್ತೇವಿ ಒಮ್ಮೆ ಎಲ್ಲ.
ಒಂದ್ ತಿಂಗಳ ಗತ ಬರ್ತದತ್ತಿ. ಈಗ ಎಲ್ಲಾರು ಅಷ್ಟು ಒಮ್ಮೆ ಕಾರ್ಯ ಮಾಡಕತ್ತಾರ.
ಸಿಂಧು.
ಹ್ಞೂ ನವಿ, ಹಿಂಗ ಹಾಕಿ
ಬಾ.
ಈ ಕಡೆ ದಡಿ ಸೀರೆಗಳು ಇಟ್ಟಿವ್ರಿ, ಒಂದ್ ಕಡೆ ಪತ್ಲಾ ಇಟ್ಟಿವಿ, ಒಂದ್ ಕಡೆ ಸಾಧಾರಣ ಬಂದು ಇಟ್ಟಿವಿ.
ಆ ಕಡೆ ಹೋಗಿ ಈಗ ಅವ್ರು ಯಾರು ಅಲ್ಲಿಗೆ ಬಂದ್ರವಿ.
ಎಲ್ಲ ಈ ತರ ಮಡಚಿ ಇಟ್ಟಿವ್ರಿ.
ಬರವಲ್ಲ ಏನಂಟಿ?
ಮತ್ತ ಆಕಿ ಹಿಂದಗಡೆ ಯಾವ ಯಾರಿಗಾರ ಮತ್ ಮಾಡ್ದವ್ರಿಗೆ ಮಾಡೋದ್ ಬರ್ತಲ್ಲ.
ಇವು
ಇವು ಅರ್ಬಿ ಮಡ್ಸಾಕತ್ತಿದ್ರಲ್ಲ ಇವು ನೋಡಿ, ಚಿಳಿ ಮಿಳಿ ಚಿಳಿ ಮಿಳಿ ಚಾ ಮ್ಯಾ ಚಾ ಮ್ಯಾ.
ಮತ್ತೆ ಅಲ್ಲಿ ಗಟ್ಟಿ ಮಾಡಕ್ ಹೋಗುದ ನಾಳೆಗೆ.
ನಾಳೆಗೆ ಹೋಗ್ಬೇಕು.
ಡ್ರೆಸ್ಗಳು ಕಂಡಪಟ್ಟಿ ಬಂದಾವ್ರಿ, ಎಲ್ಲ ಗಿಫ್ಟ್ಗಳು.
ನಮ್ ಸಿಂಧೂರ್ ಅತ್ತಿಯರ್ ಇಬ್ರು ಮೂರು ಮಂದಿಗೂ ಸೇಮ್ ತಗೊಂಡಾರ ಅಂತ ಹೇಳಿದ್ನಲ್ರಿ ಒಬ್ರು.
ಸೇಮ್ ಟು ಸೇಮ್.
ಈ ತರ ಡ್ರೆಸ್ ಐತ್ರಿ
ಹ್ಞೂ, ಇರ್ಲಿ ಅದು ಬ್ಯಾಡ.
ಮಸ್ತ್ ಐತಿ.
ಇದು ಒಂದ್ರಿ.
ಎಲ್ಲಿದಾಳಕಿ ಅವಿ?
ಮ್ಯಾಲಿಂದ್ರಿ ಅದು. ಇದು ಲಂಗ.
ಹುಡುಗಟ್ಟಿ ಆಕಿ, ಹುಡುಗಟ್ಟಿ ಇಬ್ರಿಗೆ ಮಾಡ್ರಿ.
ಲಂಗ ರೀ ಇದು. ಇಂಥವು.
ಅಯ್ಯಯ್ಯೋ,
ಕೊಡ್ರತ್ನ.
ಓ ಮುಖಟ್ಟ ಇಂಬರ್ಕಿಲೆ
ಅದು ಈಗ ಇಂಥವ್ ಯಾರ್ರಿ?
ಇಲ್ಲ, ಅವು ಓಮ್ ಓಮ್ ಶ್ರೀ ಮುಖಂಡ ನೋಡ್ರಿ ಕಿನ್ ತೊಡಿ ಮ್ಯಾಗ, ಅದಕ್ಕೆ ಓಮುಕ್ ಸಿಟ್ಟು ಈಗ.
ಇಬ್ರಿಗೆ ಸೇಮ್ ರೀ. ಆಕಿ ಚೋಟಿಗೆ ಹೋಗ್ಬೇಕಿ, ಬೇರೆ ಬೇರೆ.
ಏಯ್, ಏನ್ ಬಿಟ್ಕೊಂಡಿ ಬ್ಯಾಗ? ಚಿ ಗಂದೆ, ಚಿ ಆ ಗಂದೆ.
ಅದು ನನ್ನ ಡ್ರೆಸ್ ಚುಟ್ಟವೇನು
ಏನ್ ಮಾಡ್ತಿ ಬಿಡಿ ಅವ್ವ.
ಅಲ್ವಾ? ಸರಿ, ಎದ್ದಾಸ್ರಿ ಉಂಡು ಮಕ್ಕಳ ಸರಿ ಆತ್ ನನ್ ತಗದ.
ಆ ಹೂವ ತೆಗಿತ್ರಿ ಹೊರಗಿನವ್ರು.
ಅಯ್ಯಯ್ಯೋ, ತುಪ್ಪ ತುಪ್ಪ ಯಾರಿಗ್ ಬೇಕ್ರಿ ತುಪ್ಪ?
ಅದು
ಓಂ ಪುಟ್ಟನ್ ತುಪ್ಪ ಯಾರಿಗ್ ಬೇಕು ಮೂಗನೆಂದು? ಚೀ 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 ತುಪ್ಪ. ಈ ಕಡೆ ಟವಲು, ಟೋಪಿ, ಜಂಪರ್ ಪೀಸ್ಗಳು ಏನಿದ್ದು ನೋಡ್ರಿ. ಏ ಅವನ್ನೆಲ್ಲ ಏನೈತಿ ಈ ಸೈಡ್ ಇಟ್ಟಿವ್ರಿ. ಇದು ನಮ್ಮ ಅವ್ವ ನಮ್ಮ ಅತ್ತಿಗೆ ಮಾಡಿರೋಂಥ ಸೀರೆ ನೋಡ್ರಿ. ರತ್ನ ರತ್ತಿಗೆ ಅವ್ವ ಮಾಡಿದ ಸೀರೆ.
ನಿನ್ನೆ ರೀ ಅತ್ಯಾಚಾರ ಹೆಣ್ಮಗಳು ಮಗಳು ಬ್ಯಾಡ್ದಾಗದ. ಅವ್ರ ಫೋನ್ ಹಚ್ಚಾರ ನಿನ್ನೆ ಅಲ್ಲಿಗೆ ಹೋಗಿ.
ಏಯ್ ಸುಮ್ಮ ಅಲೇವ.
ಯವ್ವ, ಇದು ರತ್ನ ನಮ್ಮಪ್ಪಗ ಅಂತೇಳಿ ತಂದಿರೋದಂತ ನೋಡ್ರಿ.
ಏನ್ ಮಾಡ್ತೀವಿ, ಇವತ್ತು ಬಂದು ಬರೋಣ ಅಲ್ಲಿ ಭಾಗ್ಯಾಗ ಹೋಗಿ ಹೋಗಿ ಎಲ್ಲ ಕೊಟ್ಟು ಬರ್ತೀನಿ.
ದೋತ್ರ ಉಡ್ತಾರ ನಮ್ಮಪ್ಪ, ಮತ್ತೆ ಶರ್ಟ್ ರೆಡಿಮೇಡ್ ನಮ್ಮಪ್ಪಗ.
ಹೊಲ್ದಾಗ ನರ್ಗಸ್ ಬಿಟ್ಟು ಬಂದೀನಿ ಹೋಗಿನಿ. ಇಲ್ಲೇ ಬಿಟ್ಟು ಹೋಗಿನ ಅವನ. ಓಡಾಡಕ್ ನಿನ್ನೆ ಒಮ್ಮೊಮ್ಮೆ ಹೋಗ್ಬರ್ತಿದ್ದಿಲ್ಲ.
ಟವಲ್ ಟಪಿ ತೋರಿಸ್ತೀನಿ ನೋಡಮ್ಮ.
ಮತ್ತು ಮಮ್ಮಿ ಸೀರೆ ಅಲ್ಲೆಲ್ಲೋ ಐತ್ರಿ, ಮಿಕ್ಸ್ ಆಗಿ ಇಲ್ಲೇ ಉಳ್ಕೊಂಡೈತಿ ಗದ್ದಲ್ದಾಗ.
ಹ್ಞೂ, ಅಲ್ಲಿ ಎಲ್ಲಿ ಕರ್ಕೊಂಡ್ ಬರ್ಲಿ ಅವ್ವ?
ಹಂಗೆ ಮಮ್ಮಿ ಹಂಗೆ ಹೋಗ್ಯಾರ. ಉಟ್ಕೊಂಡಿದ್ದ ಸೀರೆನ ಇಲ್ಲೇ ಬಿಚ್ಚಿಟ್ಟು ಹೋಗ್ಯಾರಿ ನಮ್ಮವ್ವ.
ಅಲ್ಲಿ ಮನ್ಯಾಂದ ಏನು ಬಂದೀನಿ ಅಂತ ಹೇಳಿ.
ನೋಡ್ತಿರ್ಬೋದು ನೀವು ಇಲ್ಲಿ.
ಏವಿ ಕೈಕೊನು
ಅವ್ ನೋಡು ಚಿಟ್ಟಾನ್ ಚಿಡಾನ್ ಕಾಟ ಮ್ಯಾಗ.
ಅವಿ ಕುಕ್ಕೊಂಬರ್ನಿ ಕೊಡ.
ಚೋಟು ಆ ಹೊಲಸ್ ಮಾಡಬೇಡ.
ಸರಿ, ಅವ್ರಿಬ್ರಿಗೆ ಒಟ್ಟ ಸುತ್ತಿ ಉಣಿಸ್ತಾನ ಸುತ್ತಿ.
ಈ ಹಾರಲ್ಲ.
ಸರು ಊಟ
ಓ, ಉಣಿಸ್ತೀನಿ ಉಣಿಸ್ತೀನಿ ಉಣಿಸ್ತೀನಿ.
ಏ ಚೋಟಿ
ಒಳಗ್ ಕರ್ಕೊಂಡು ಹೋಗ್ಬಿಡು, ಗಾಳಿ ಬರ್ತೈತಲ್ಲಿ.
ಬುಡಮ್ಮು.
ಬಿಡು, ಕನ್ನಡ ಬಿಡು.
ಏ ಖುಷಿ.
ನೋಡ್ರಿ ಅವ್ರದ್ದು ಹೆಂಗೆ ನಡ್ದೈತಿ ಸದ್ಯಕ್ಕೆ. ಇಷ್ಟೆಲ್ಲ ಸೀರೆಗಳು ಬಂದಾವ ನೋಡ್ರಿ, ಈಗ ಮಡಚಿಟ್ಟಿವಿ. ಇವನ್ನೆಲ್ಲ ಅಷ್ಟು ಒಂದು ಚೀಲದಾಗ ತುಂಬೇಕ್ರಿ ಫ್ರೆಂಡ್ಸ.
ಇಲ್ಲ ಐತಿ ನೋಡ.
ಇಲ್ಲಿಗೆ ಒಂದು ದೊಡ್ಡ ಜಂಪರ್ ಪೀಸ್ನಾಗರ ಎದ್ರಾಗರ
ಸರ್ ಮೊದಲ ಅವ್ನ್ ಉಣಿಸ್ಬಿಡು ಅಲ್ಲಿ.
ಹ್ಞೂ ಸರಿ ಅಮ್ಮ.
ಶ್ರೀ ನಿದ್ ಬಂದದ.
ಕಟ್ಟಿಟ್ಟು ಬಿಡ್ತೀವ್ರಿ. ನೋಡ್ರಿ ಎಲ್ಲ ಹೆಂಗಾಗೈತಿ ಮನಿ ಎಲ್ಲ ಗಿಜಿ ಗಿಜಿ ಆದಂಗೆ ಆಗೈತಿ. ಇನ್ನ ಇಟ್ಟೆತ್ರ ಅಲ್ಲಿ ತನ ಕುಂತಿದ್ವು ರೀ ಅವೆಲ್ಲ. ಒಂದು ಸಣ್ಣ ಬಟ್ಟೆ ಅಂಗಡಿ ಆದಂಗೆ ಆಗೈತಿ.
ಸರಿ, ಆ ಫೋಟೋ ಬರಲ್ಲ ಅಲ್ಲಿ, ಬಟ್ಟೆ ಬರಲ್ಲ, ಬಟ್ಟೆ ಬರಲ್ಲ. ಸರಿ.
<laughs>
ಏ ಚುಟ್ಟಿ, ಒಂದ್ ಸ್ವಲ್ಪ ಹಿಡ್ಕೊಲೆ.
ಓಕೆ ಫ್ರೆಂಡ್ಸ, ಸುಸ್ತಾಗೈತ್ರಿ, ಮತ್ತೆ ಆಮೇಲೆ ಸಿಗ್ತೀವಿ.
ಅವನಿಗೆ ಹಿಡ್ಕೋ.
ಸ್ಟೇಟಸ್ ಹಾಕಿಲ್ಲ ನೀನ? ಆ ಸರ್
ಹಾ, ನೀ ಎಲ್ಲ ಮಿಸ್ ಮಾಡ್ಕೋತಿ ನೋಡು. ನಾಳೆ ಎಂಗೇಜ್ಮೆಂಟ್ ಏನ್ ಮಾಡ್ತೀಯನ?
ನಮ್ಮ ಮೈದ್ನವರು ಫೋನ್ ಮಾಡ್ಯಾರ್ರಿ, ಮಾತುಕತೆ ನಡ್ಸ್ಯಾರ ನಮ್ಮ ತಂಗಿ ಅವರು.
ಹಾ.
ಹೊರಗಡೆ ಕುಂತೀವ್ರಿ ನೋಡ್ರಿ, ಎಲ್ಲ ಹಾಲ್ ಗೀಲ್ ಎಲ್ಲ ಕ್ಲೀನ್ ಮಾಡೀವಿ. ಜಸ್ಟ್ ಕಸ ಹುಡುಕ್ಬೇಕ, ಎಲ್ಲ ಅಷ್ಟು ಗಬಾಳ್ ಆ ಕಡೆ ಈ ಕಡೆ ಸರ್ಸ್ಯಾಡ್ ಬಿಟ್ಟಿವಿ. ಈಗ ಸದ್ಯಕ್ಕೆ ಹೋಗಕ ಬರಕ ಹಾದಿ ಬೇಕಂತೇಳಿ ಇಷ್ಟು ಇದು ಮಾಡೀವ್ರಿ. ಹತ್ತೆತ್ತನ್ ಜಾಗ ಅವರು ಹಿಂಬಾಗಿನ ಕಟ್ಟಿಸ್ಕೊಂಡವ್ರು ಅದಾರ್ರಿ. ಈಗ ಏನೋ ಸ್ವಲ್ಪ ದಿನ ಹೋಗ್ಲಿ, ನೆಕ್ಸ್ಟ್ ಟೈಮ್ ಬರ್ದಾಗ ಅವರು ಸ್ವಲ್ಪ ಎಲ್ಲಾನು ಚೇಂಜಸ್ ಮಾಡಿರ್ತಾರ, ನಿಮ್ಗೆ ತೋರಿಸ್ತೀನಿ ಎಲ್ಲಾನು. ಚೋಟಿ ಚೋಟಿ ಅಲ್ಲ ನೀನು, ನಾ ಚೋಟಿನ ಮಾಡೀನಿ ಅಲ್ಲದ ಅಲ್ಲ ಚೋಟಿ ಲೇ ಖುಷಿ, ಇದನ್ನ ತಗೋದ್ ಬಿಡು. ಇದಾಗಿಲ್ಲ ನಿನಗ? ಬ್ಯಾನ್ ಹಾಕೋ ನೋಡು, ಭಾಳ ದಿನಕ್ಕೆ ಹಾಕೊಂಡಿದ್ದಿ. ಊಟ ಆಗೈತ್ರೆ? ಒಂದ್ ಸ್ವಲ್ಪ ಬಚ್ಚಲಾಗ ಚೆಲ್ಲೇವ ಸಿಂಧು, ಒಂದ್ ಸ್ವಲ್ಪ ಬಚ್ಚದಲ್ಲಿ ಚೆಲ್ಲ, ಸ್ವಲ್ಪ ಬಚ್ಚಲಕ್ ಚೆಲ್ಲಿ, ಆಮೇಲೆ ಬಕೆಟ್ಗೆ ಹಾಕು. ಅದಿಷ್ಟ ಎಷ್ಟು ಚಂದ ಐತಿ ನೋಡ್ ಕೊಡ, ನನಗೂ ಭಾಳ ಇಷ್ಟ ಆಗೈತಿ.
ಜೂಲಿ ಬಂದ್ಬಿಟ್ಟು ಬರ್ಲಿ. ಏ ಜೂಲಿ, ಇಲ್ಲಿ ಕರೀಲಿ.
ಯವ್ವ ಯವ್ವ,
ಏ ಕಡ್ಡ.
ಸಾಕ್ ಸಾಕಾಗೈತಿ ಯವ್ವ.
ಚೂಟ್ ಬೇಡ.
ಅವ ಒತ್ಕೊಂಡ್ರೆ ಇಷ್ಟ ಆಗಲ್ಲ ಅವನಿಗೆ, ಒಟ್ಟು ಮೋಕಳ ಬಿಡ್ಬೇಕು ಅವನಿಗೆ. ಇವ ಎಲ್ಲ ನನ್ನ ಜೊನ್ನೆಪ್ಪ ಮುಕ್ಕೊಂಡನಲ್ಲ. ಅಯ್ಯೋ ಅಯ್ಯೋ ಕತಿಯ ಪಿಲೆ.
ಮುಕ್ಕೊಂಡಿಲ್ಲಕ್ಕ ಕಂಡ್ರ ನಾನು.
ಏ ಪಿಲಿ, ಯವ್ವ ಏನ್ ಚಂದ ಆಡಕತ್ತೈತೆ ನನ್ನ ಬಂಗಾರ ಕೂಸ.
ಯಾರ್ ಕರೀಟ?
ಬಾರಿಯಪ್ಪ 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 ನನ್ನ ಬಂಗಾರ ಗುಂಡಿ.
ಆಂಟಿ,
ಅಯ್ಯೋ ಅಯ್ಯೋ ಬಾ ಬಾ ನನ್ನ ಮತ್ತೆ. ಓ
ನನ್ನ ಕೈ ಬಾಳ ಮುಟ್ತಾವ.
ಏನಾಗ್ಯಾವ?
ನನ್ನ ಕೈ ಗೆರೆ ಮುಟ್ತಾವ ನೋಡು.
ಹ್ಞೂ ಗೆರಿ ಮೂಡ್ತಾವ.
ಹೊಡದ್ರ ಗೆರೆ ಮುಟ್ಟಾವಂತ.
ಸೃಷ್ಟಿಯಾಗ ಹೋಗ್ತು ಹೊರ ತೋರ್ಸು
ಹೊಡೆದ.
ನೋಡಮ್ಮ, ತೋರ್ಸು. ಅಲ್ಲಿ ಗುಮ್ಮೆ ನೀರು ತೊಗೊಂಬರಕ್ ಹೊಂಟಾರ ನೋಡ್ರಿ ಸದ್ಯ. ಬೆಂಡೆ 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 ಪಿಲ್ಯ ಯಾಪಜ್ಜಿ ಏರಿ ಬಾಳ. ಇದು ಎಷ್ಟು ಶಾಣೆ ಗುಂಡಾಗೈತ್ರಿ, ಒಟ್ಟ ಕಿರಿಕಿರಿ ಮಾಡಲ್ಲ ಏನಿಲ್ಲ. ಇವತ್ತು ಮುಂಜಾನೆಯಿಂದ ಒಂದು 50 ರೂಪಾಯಿ ತಿಂದಾರ, ಆರಾಮ್ಸಿರಿ ಕೂತ ಕೂಸ. ಕುಕ್ಕುಗ್ ಬಿಟ್ಟು ಬಂದ್ರೆ ಇದು ಬತ್ ನೋಡ್ರಿ, ಇದು ಹುಲಿ ಹುಲಿ. ಏ ನಕೋರೇ ಚಿಗಾಣ್ ಗಂದೆ ಚಿತ್ತ. ಸವಿತಾ ಸವಿತಾ ಒಮ್ಮಿ, ಏ ಸವಿತಾ, ಏ ಗಾಡಿ ಬರ್ತಾವ. ಸರು ಸರು ಹಿಂದ್ ಗಾಡಿ ಬರತೈತಿ, ಸರು ಹಿಂದ್ ಗಾಡಿ ಬರ್ತೈತಿ ನೋಡ್ರಿ. ಬರ್ರಿ ತೇತಾ ತೇತಾ. ನನ್ನ ಹೆಸರು ಭಾಳ ಈಸಿ ಬರ್ತೀರಿ ನಮ್ಮ ಓಮ್ಗೊಂಡಾಗ, ಅವನ ಬಾಯಲ್ಲೇ ಕೇಳಕ್ ನನಗಿಷ್ಟ. ತೇತಾ, ಏ ತೇತಾ, ಓಮಿ,
ಬಿಚ್ಚಿಲ್ಲ ಇವು ಹಾಕಿ ನೀವು.
ಏ ಓಮುವ.
ಬಾಳ ಹಾಕ್ಬೇಡ ಹಾಕ್ಬೇಡ. ಜೋಜಾಡಕ.
ನೋಡ್ರಿ ಹವಾ ಶಿರಿ ಅಂಗಳದಾಗ ಕುಂತೀವಿ ಸದ್ಯಕ್ಕ.